ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ನಮ್ಮ ಫ್ಯಾಮಿಲಿನೂ ತುಂಬ ಚೆನ್ನಾಗಿದೆ. I hope ನೀವೆಲ್ಲ ಆರಾಮಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಈ ವಿಡಿಯೋ ಏನಪ್ಪ ಅಂದರೆ, ಸಂಡೇ ಸ್ವಲ್ಪ ವೀಡಿಯೋಸ್ ಕ್ಲಿಪ್ಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಎಲ್ಲರಿಗೂ ಆರೋಗ್ಯದ ಕಡೆ ಗಮನ ಇರಲಿ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ನಡುವೆ ಕೊರೋನಾ ಆಯಿತು, ಅದಾಯಿತು, ಇದಾಯಿತು, ವೈರಸ್ ಆಯಿತು, ಇವಾಗ ಡೆಂಗ್ಯೂ, ಮಲೇರಿಯಾ ತುಂಬ ಸ್ಪ್ರೆಡ್ ಆಗ್ತಾಯಿದೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಬಿ ಕೇರ್ಫುಲ್. ಆ್ಯಂಡ್ ನಾವು ಸಂಡೇ ಮಾರ್ನಿಂಗ್ 5:30, 5 ಓ ಕ್ಲಾಕಿಗೆ ಎದ್ದು 5:30 ಅಷ್ಟೊತ್ತಿಗೆ ಚಾಮುಂಡಿ ಬೆಟ್ಟ ರೀಚ್ ಆದ್ವಿ. 5:50 ಏನೋ ನಾವು ಸ್ಟಾರ್ಟ್ ಮಾಡಿದ್ದು ಬೆಟ್ಟ ಹತ್ತೋಕ್ಕೆ. ಕ್ವಿಕ್ಕಾಗಿ ಹೋಗಿದ್ದು ಬರೋಣ ಅಂತ, ವಾಕ್ ಆಗಲಿ ಅಂತ. ಮೊದಲು ವೀಕ್ಲಿ ಒನ್ಸ್ ಹೋಗ್ತಾಯಿದ್ವಿ. ಇವಾಗ ಪಾಪು ಆದಮೇಲೆ ಅವನು ಅವ್ರ ಕಡೆ ಗಮನ ಕೊಟ್ಟು ನಮ್ಮ ಹೆಲ್ತನ್ನ ನಾವು ನೋಡ್ಕೊಳ್ಳೋಕೆ ಆಗ್ತಿಲ್ಲ ಅನ್ನಿಸ್ತು ನನಗೂ ನನ್ನ ಹಸ್ಬೆಂಡ್ಗೂ. ಯಾಕೆ ಹೋಗಬಾರ್ದು ಅಂತ ಸೊ ಹೋದ್ವಿ. ಸಿಕ್ಕಾಪಟ್ಟೆ ಆಷಾಢ ಸ್ಟಾರ್ಟ್ ಆದ್ದರಿಂದ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ಆಷಾಢ ಮುಗಿಯೋವರೆಗೂ ಹೋಗಬಾರ್ದು ಅಂತ ಅಂದ್ಕೊಂಡ್ವಿ. ಅವನು ಕರೆಕ್ಟಾಗಿ 100 ಸ್ಟೆಪ್ಸ್ ಹತ್ತಿದ. ಆಮೇಲೆ ಅವರಪ್ಪ ಕರ್ಕೊಂಡು ಬಂದರು. ನಾನಂತೂ ಒಂದು ಸ್ಟೆಪ್ಪೂ ಅವ್ನು ಎತ್ಕೊಂಡೆಲ್ಲ ಓಡಾಡೋಕ್ಕಾಗಲ್ಲ. ನನ್ನ ಪಾಡಿಗೆ ನಾನು ಬಂದೆ, ಹಂಗೆ ವೀಡಿಯೋ ಮಾಡ್ತಾಯಿದ್ದೆ ಬೇಗ. ನಾನಂತೂ ಫಸ್ಟು ಮೂರು ಕಡೆ ನಾಲ್ಕು ಕಡೆ ಎಲ್ಲ ಕೂತ್ಕೊತಾ ಇದ್ದೆ. ಇವಾಗ ಬೆಟರ್, ಒಂದು ಕಡೆನೂ ಕೂತ್ಕೊಳ್ಳಲ್ಲ ನಾನು. ಮಧ್ಯೆ ಒಂದು ಗ್ಯಾಪಲ್ಲಿ 600 ಸ್ಟೆಪ್ಸ್ ಆದಮೇಲೆ ಒಂದು ಸ್ವಲ್ಪ ಕೂತ್ಕೊಂಡು ರೆಸ್ಟ್ ತಗೊಂಡು ಮತ್ತೆ ಹೊರಡ್ತೀವಿ. ವ್ಯೂಸ್ ಅಂತೂ ಸಖತ್ತಾಗಿತ್ತು. ಯಾವಾಗಲೂ ನಮ್ಮ ಹೆಲ್ತ್ ಬಗ್ಗೆನೂ ಗಮನ ಇರಬೇಕು. ಯಾವಾಗಲೂ ಅದು ಇದು ಅಂತ ನೋಡೋಕ್ಕೋದ್ರೆ ನಮ್ಮ ಹೆಲ್ತ್ ಹಾಳಾಗುತ್ತೆ. ಆಗ ನಮ್ಮ ಹೆಲ್ತ್ ಹಾಳಾದರೆ ಯಾರೂ ಸಹ ನೋಡ್ಕೊಳ್ಳಲ್ಲ ಅಂತ ಅನ್ನಿಸ್ತು. ಅವರು ಸೊಂಟ ಮೇಲೆ ಕೂರಿಸ್ಕೊಂಡು, ಹೆಗ್ಲ ಮೇಲೆ ಕೂರಿಸ್ಕೊಂಡು ಹೋಗ್ತಾಯಿದ್ವಿ. ಇವರೆಲ್ಲ ನಮ್ಮ ಫ್ಯಾಮಿಲಿಯವರಂತೆ ನನ್ನ ಹಸ್ಬೆಂಡ್ ನನಗೆ ಹೇಳ್ತಾಯಿದ್ರು. Hello family. And 7:30ಗೆ ಕರೆಕ್ಟಾಗಿ 1000 ಸ್ಟೆಪ್ಸ್ ರೀಚ್ ಆದ್ವಿ. ಈ ಸಲನೇ ತುಂಬ ಲೇಟ್ ಆಯಿತು ಅನಿಸುತ್ತೆ. ಫಸ್ಟ್ ದಿನ ಬೇಗ ಹತ್ತಿದ್ವಿ, ಅಂದರೆ ಕ್ರೌಡ್ ಇರೋದ್ರಿಂದ ಲೇಟ್ ಆಯಿತು ಅಷ್ಟೇ. ಆ್ಯಂಡ್ ಹೋದ್ವಿ, ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಫುಲ್ ರಶ್ಶು. ಜಸ್ಟ್ ಅಲ್ಲಿ ನಿಂತ್ಕೊಂಡು ನಮಸ್ಕಾರ ಮಾಡೋಕ್ಕೂ ಜಾಗನೇ ಇಲ್ಲವೇನೋ, ಆ ಥರ ಕ್ರೌಡ್ ಇತ್ತು. ಒಂದು ರೌಂಡ್ ಹಾಕಿ ನನ್ನ ಮಗ ಎಲ್ಲ ಕೋತಿಗಳಿಗೂ ಹಾಯ್ ಹಾಯ್ ಅಂತ ಹೇಳ್ಕೊಂಡು ಅವನು ಎಂಜಾಯ್ ಮಾಡ್ತಾಯಿದ್ದ. ಎಲ್ಲರೂ ಹೋಗಬೇಕು ಅಂದರೆ ಕ್ವಿಕ್ಕಾಗಿ ರೆಡಿ ಆಗ್ತಾನೆ, ಪಟ್ ಅಂತ ಎದ್ದೊಳ್ತಾನೆ, ಎಷ್ಟೇ ನಿದ್ದೆಲಿದ್ರೂ. ಅದೊಂದು ಖುಷಿ ವಿಷಯ. ಹೊರಟ್ವಿ. ಹೊರಟು ನಾವು ಇಳಿಯುವಾಗ ಕ್ವಿಕ್ಕಾಗಿ ಇಳಿತೀವಿ, ಯಾಕಂದರೆ ಹತ್ತುವಾಗಿರೋ ಕಷ್ಟ ಇಳಿಯುವಾಗಿಲ್ಲ. ಆ್ಯಂಡ್ ಮನೆಗೆ ಬಂದ್ವಿ. ಫ್ರೆಶ್ಶಾಗಿ ನಾವು ಸ್ನಾನ ಎಲ್ಲ ಆಗಿ AMC cookware ಅನ್ನೋರು ನಮ್ಮ ಮನೆಗೆ ಬಂದಿದ್ದರು ಪ್ರಮೋಷನ್ಗೋಸ್ಕರ. ಆ್ಯಂಡ್ ಅಲ್ಲಿ ಕ್ವಿಕ್ ಒಂದು ಕ್ಲಿಪ್ ಆ್ಯಡ್ ಮಾಡಿದ್ವಿ. ತುಂಬ ತುಂಬ ಇಷ್ಟ ಆಯಿತು ಇದು. ಏನಂದರೆ ವಿತೌಟ್ ಆಯಿಲ್, ವಿತೌಟ್ ವಾಟರ್ ಹಿಂಗೆ ವೆಜಿಟೇಬಲ್ಸ್ ಬಾಯ್ಲ್ ಮಾಡೋದು, ಪಲಾವು ಇವೆಲ್ಲ ಹೆಂಗೆ ಕುಕ್ ಮಾಡೋದು ಅಂತ ಡೆಮೋ ತೋರಿಸಿದ್ರು. ತುಂಬ ಇಷ್ಟ ಆಯಿತು. ಲಿಟಲ್ ಬಿಟ್ ಪ್ರೈಸ್ ಮಾತ್ರ ಹೆವಿ ಅನ್ನಿಸ್ತು. ನಮ್ಗೆ ಎಷ್ಟು ಇಂಪ್ರೆಸ್ ಆಯಿತು ಅಂದರೆ, ಈವ್ನಿಂಗೇ ನಾವು ಪಟ್ಟಂತ ಆಫೀಸ್ಗೆ ಹೋದ್ವಿ ಪ್ರೈಸ್ ಕೇಳಬೇಕು ಅಂತ. ಇಲ್ಲಿ ಒಂದರಲ್ಲಿ ನೀರು ಹಾಕಿ ತರಕಾರಿ ಬಾಯ್ಲ್ ಮಾಡ್ತಾಯಿದ್ರು, ಇನ್ನೊಂದು ವಿತೌಟ್ ವಾಟರ್ ಅವರ ಕುಕ್ವೇರಲ್ಲಿ ಕುಕ್ ಮಾಡ್ತಾಯಿದ್ರು ವೆಜಿಟೇಬಲ್ಸ್ನ. ವೆಜಿಟೇಬಲ್ಸ್ ಅಂತೂ ಎಷ್ಟು ಬೇಗ ಕ್ವಿಕ್ಕಾಗಿ ಬೇಯಿತು. ಆ್ಯಂಡ್ ಟೇಸ್ಟು ಅಷ್ಟೇ, ನೋ ಕಾಂಪ್ರಮೈಸ್ ಅಂತ ಹೇಳ್ತಾರಲ್ಲ, ಆ ಥರ ಇತ್ತು. ಬಟ್ ಪ್ರೈಸ್ ಮಾತ್ರ ಹೆವಿ ಅನ್ನಿಸ್ತು. ಆಯಿಲ್ ಫ್ರೀ, ಆಯಿಲ್ ಹಾಕಂಗಿಲ್ಲ. ಅಲ್ಲಿ ಪಲಾವ್ ಸಹ ಮಾಡಿದ್ರು, ನಮ್ಮ ಮುಂದೆನೇ ಮಾಡಿದ್ರು ಡೆಮೋ ಮಾಡಿ. ನಮ್ಗೆ ತುಂಬ ಇಷ್ಟ ಆಯಿತು. ಅದನ್ನೇ ಮಾಡಿ ನಾವು ಆಫೀಸ್ಗೆ ಹೋದ್ವಿ. ಆಫೀಸಲ್ಲಿ ನೋಡಿ ಓಕೆ ಅಂತ ಹೇಳಿ EMI options ಇದೆಯಂತೆ, ನೋಡೋಣ ಫ್ಯೂಚರಲ್ಲಿ ತಗೊಳ್ಳೋಣ, ತಗೊಳ್ಳೋದು ಬೇಕಾ ಬೇಡವಾ ಅಂತ. ಆ್ಯಂಡ್ ಸಾಲ್ಟ್ ಸಹ ಕಮ್ಮಿ ಹಾಕ್ಬೇಕಂತೆ. ಅಲ್ಲಿ ನಮಗೆ ಡೆಮೋಲಿ ಎಲ್ಲ ಹೇಳಿದ್ರು. ಆ್ಯಂಡ್ ಅಲ್ಲಿ ಡೆಮೋಲಿ ತೋರಿಸಿ, ಅಂದರೆ ಮನೇಲಿ ಅವ್ರು ಪ್ರೈಸ್ ಹೇಳಿದ್ರೆ ಬೆಟರ್ ಅಂತ ಅನ್ನಿಸ್ತು ನಮಗೆ. ಅವ್ರ ಪ್ರೈಸ್ ಹೇಳಲ್ಲ, ಆಫೀಸ್ಗೆ ಬನ್ನಿ ಹೇಳ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಆಫೀಸ್ಗೆ ಹೋದಾಗ ಪ್ರೈಸ್ ಹೇಳ್ತಾರೆ. ಅದು ನಮ್ಗೆ ಇಷ್ಟ ಆಗಲಿಲ್ಲ. ಹೋದ್ವಿ, ನೋ ಪ್ರಾಬ್ಲಮ್, ತಿಳ್ಕೊಂಡಂಗಾಯಿತು. ಫ್ಯೂಚರಲ್ಲಿ ನೋಡೋಣ ಅಂತ ಹೇಳವ್ರೆ ನನ್ನ ಹಸ್ಬೆಂಡು, ನೋಡೋಣ, ಆದರೆ ತೊಗೊಳ್ಳೋದು. ಈ ಮಿಡಲ್ ಕ್ಲಾಸ್ ಮೆಂಬರ್ಸ್ಗೆ ಇವೆಲ್ಲ ಏನೋ ಇಂಪಾಸಿಬಲ್ ಅಂತಲೇ ಹೇಳ್ಬೋದು. ಅಷ್ಟು ಪ್ರೈಸ್ ಕೊಟ್ಟು ತಾಂಡಿದಾರಂತೆ, ಅದೆಲ್ಲ ನಮಗೆ ಗೊತ್ತಿಲ್ಲ. ಬಟ್ ನಮಗೆ ನಾಟ್ ಅಂದರೆ ಅಷ್ಟು ಕಾಸ್ಟ್ಲಿದು not necessary ಅಂತ ಅನ್ನಿಸ್ತು. ಅವ್ರು ಡೆಮೋ ಎಲ್ಲ ತೋರಿಸಿ ಹೋದ್ಮೇಲೆ ನಾವು ಆಫೀಸ್ಗೆ ಹೋಗಿ ವಿಚಾರಿಸಿದ್ವಿ. ಆ್ಯಂಡ್ ಅದು ನಾವು ಪಾರ್ಟ್ ಟೈಮ್ ಬಿಸ್ನೆಸ್ಸಾಗೂ ಸ್ಟಾರ್ಟ್ ಮಾಡ್ಬೋದಂತೆ. ನೋಡೋಣ ಫ್ಯೂಚರಲ್ಲಿ ಅದು ಆದರೆ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅವರೆಲ್ಲ ಬಾಯ್ಲ್ ಆಗಿರೋದು ಎಲ್ಲ ತೋರಿಸಿ ಟೇಸ್ಟ್ ಸಹ ಮಾಡಿಸಿದ್ರು. ಕಾಂಪ್ರೋ ಆದ್ವಿ, ಬಟ್ ಪ್ರೈಸ್ is important. ಅದು ಫ್ಲೇವರ್ ಬಿಡಲ್ಲ ಅಂತೆ, ಸ್ಮೆಲ್ ಆಚೆ ಬರಲ್ಲ, ಎಲ್ಲ ಓಕೆ ಓಕೆ. ಇಷ್ಟ ಆಯಿತು ನಮಗೆ, ತುಂಬ ಇಷ್ಟ ಆಯಿತು. ಅಲ್ಲಿಂದ ಬೆಟ್ಟದಿಂದ ಬಂದು ನಾವು ಫುಲ್ ಟಯರ್ಡ್ ಆಗಿದ್ವಿ. ನನ್ನ ಮಗನೂ ಫುಲ್ ಟಯರ್ಡ್ ಆಗಿದ್ದ. ಅವನು ಹೆಂಗೆ ಅಂದರೆ ಫುಲ್ಲು ನಿದ್ದೆ ಬಂದು ತೂಗುಡಿಸ್ತಾ ಇದ್ದಾನೆ. ಅದು ವಿಡಿಯೋ ಕ್ಲಿಪ್ಸ್ ವಿಡಿಯೋ ಮಾಡಿ ಆ್ಯಡ್ ಮಾಡಿದ್ದೀನಿ. ಬ್ಯಾಡ್ ಕಮೆಂಟ್ ಅಂತೂ ಮಾಡಬೇಡಿ, ಏನು ಈ ಥರ ವೀಡಿಯೋ ಮಾಡ್ತಾಯಿದ್ದೀರಾ ಮಲಗ್ಸೋದು ಬಿಟ್ಟು ಅಂತ. ಫನ್ನಿ ಆಗಿತ್ತು, ಅದಕ್ಕೆ ನಾನು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೆ. ಪಲಾವ್ ನೋಡಿ ಹೆಂಗೆ ಕಾಣಿಸ್ತಿದೆ ಅಂತ, ವಿತೌಟ್ ಆಯಿಲ್ ಇದು ತುಂಬ ಇಷ್ಟ ಆಯಿತು ನಮಗೆ. ಆ್ಯಂಡ್ ವಿಡಿಯೋ ನೋಡಿ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಅಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ.